ಸಿರಿಯಾದಲ್ಲಿ ಅಸಾದ್ ಆಡಳಿತ ಅಂತ್ಯ, ರಾಜಧಾನಿಗೆ ನುಗ್ಗಿದ ಬಂಡುಕೋರರು. ಜಗತ್ತಿನಾದ್ಯಂತ ಮಹತ್ತರ ಬೆಳವಣಿಗೆಗಳು ನಡೀತಿವೆ. ಅದರಲ್ಲೂ ಮಧ್ಯಪ್ರಾಚ್ಯದಲ್ಲಿ ದಿನದಿಂದ ದಿನಕ್ಕೆ ಸರ್ಕಾರಗಳೇ ಉರುಳಿ ಹೋಗ್ತಿವೆ. ಇಸ್ಲಾಮಿಕ್ ಸಂಘಟನೆಗಳು, ಬಂಡುಕೋರರು, ಉಗ್ರರ ಆರ್ಭಟಗಳು ಜೋರಾಗಿವೆ. ಈಗ ಸಿರಿಯಾದಲ್ಲಿ ದೊಡ್ಡ ಕ್ರಾಂತಿಯೇ ನಡೆದು ಹೋಗಿದೆ. ಆಗಲೇ ಹಲವು ಯುದ್ಧಗಳು ಹಾಗೂ ಭಯೋತ್ಪಾದನಾ ಸಂಘಟನೆಗಳ ಹಿಡಿತದಿಂದ ತತ್ತರಿಸಿರುವ ಸಿರಿಯಾದಲ್ಲಿ ಬಷರ್ ಅಲ್ ಅಸಾದ್ನ ಆಡಳಿತವು ಕೊನೆಯಾಗಿದೆ. ಬಂಡುಕೋರರು ರಾಜಧಾನಿ ಡಮಾಸ್ಕಸ್ಗೆ ನುಗ್ಗಿದ್ದಾರೆ ಹಾಗೂ ಅಧ್ಯಕ್ಷ ಬಷರ್ ನಾಪತ್ತೆಯಾಗಿದ್ದಾರೆ. ಡಮಾಸ್ಕಸ್ ಸೇರಿದಂತೆ ಸಿರಿಯಾದ ನಗರಗಳಲ್ಲಿ ಮೆರವಣಿಗೆ ಶುರು ಮಾಡಿರುವ ಬಂಡುಕೋರರು ಅಸಾದ್ನಿಂದ ದೇಶದ ಬಿಡುಗಡೆ, ಇದು ಹೊಸ ಯುಗದ ಆರಂಭ ಅಂತ ಘೋಷಣೆ ಮಾಡಿದ್ದಾರೆ. ಸಿರಿಯಾದ ಸೇನೆಯು ಹೋರಾಟವನ್ನು ಕೈ ಚೆಲ್ಲಿದ್ದು ಅಧ್ಯಕ್ಷ ಬಷರ್ ಅಲ್ ಅಸಾದ್ ಅವರ ಆಡಳಿತವು ಕೊನೆಯಾಗಿದೆ ಅಂತ ಸರ್ಕಾರದ ಅಧಿಕಾರಿಗಳಿಗೆ ಸಂದೇಶ ರವಾನಿಸಿದ್ದಾರೆ. ಸುಮಾರು ಒಂದು ವಾರದಿಂದ ಬಂಡುಕೋರರು ನಡೆಸಿರುವ ಕ್ಷಿಪ್ರ ಕ್ರಾಂತಿಯಲ್ಲಿ ಸಿರಿಯಾದ ಆಡಳಿತವು ಬಷರ್ ಕೈತಪ್ಪಿದೆ. ಆತ ರಾಜಧಾನಿ ಡಮಾಸ್ಕಸ್ನಿಂದ ಅಜ್ಞಾತ ಸ್ಥಳಕ್ಕೆ ಭಾನುವಾರ ಪರಾರಿಯಾಗಿರೋದಾಗಿ ವರದಿಯಾಗಿದೆ. ಬಂಡುಕೋರರು ಡಮಾಸ್ಕಸ್ಗೆ ಪ್ರವೇಶಿಸಿದ್ರೂ ಸಿರಿಯಾ ಸೇನೆಯಿಂದ ಯಾವುದೇ ಪ್ರತಿರೋಧಗಳು ಎದುರಾಗಲಿಲ್ಲ. ಸಂಭ್ರಮಾಚರಣೆಯಲ್ಲಿರುವ ಬಂಡುಕೋರರ ಗಮನ ಈಗ ಸೆಡ್ನೆಯ ಜೈಲಿನ ಕಡೆಗೆ ಬಿದ್ದಿದೆ. ಸೆರೆಮನೆವಾಸಿಗಳನ್ನ ಬಂಧನದಿಂದ ಬಿಡಿಸಿ ಅವರ ಕೈಗಳಿಗೆ ಹಾಕಿರುವ ಸರಳುಗಳನ್ನ ಬಿಡಿಸಿ ಸ್ವತಂತ್ರಗೊಳಿಸಿ ಕೊನೆಯಾಗಿರುವ ಅನ್ಯಾಯದ ಪರ್ವವನ್ನ ಸಿರಿಯಾ ಜನರೊಂದಿಗೆ ನಾವು ಸಂಭ್ರಮಿಸ್ತೇವೆ ಅಂತ ಹೇಳಿದ್ದಾರೆ. ಡಮಾಸ್ಕಸ್‌ನಿಂದ ಹಾರಿದ ವಿಮಾನ, ಅಧಿಕಾರಿಗಳು, ಅಧ್ಯಕ್ಷ ನಾಪತ್ತೆ. ಡಮಾಸ್ಕಸ್ ಅನ್ನ ಬಂಡುಕೋರರು ನಿಯಂತ್ರಣಕ್ಕೆ ತೆಗೆದುಕೊಳ್ತಿರುವಾಗಲೇ ಸಿರಿಯಾದ ವಿಮಾನವು ಡಮಾಸ್ಕಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹಾರಾಟ ಶುರು ಮಾಡಿತು. ಆ ವಿಮಾನವು ಮೊದಲಿಗೆ ಬಷರ್ನ ಬಲಿಷ್ಠ ನೆಲೆಯಾದ ಸಿರಿಯಾದ ಕರಾವಳಿ ಭಾಗದತ್ತ ಸಾಗಿತ್ತು. ಆದರೆ ಮಾರ್ಗ ಮಧ್ಯದಲ್ಲಿ ಯೂಟರ್ನ್ ಮಾಡಿ ವಿರುದ್ಧ ದಿಕ್ಕಿನತ್ತ ಹಾರಾಟ ಮುಂದುವರಿಸಿತು. ಅನಂತರದಲ್ಲಿ ವಿಮಾನವು ಸಾಗಿದ ಹಾದಿಯು ಪತ್ತೆಯಾಗಿಲ್ಲ. ಇದೇ ವಿಮಾನದಲ್ಲಿ ಅಧ್ಯಕ್ಷ ಬಷರ್ ಅಲ್ ಅಸಾದ್ ಹಾಗೂ ಸಿರಿಯಾ ಸರ್ಕಾರದ ಪ್ರಮುಖ ಅಧಿಕಾರಿಗಳು, ನಾಯಕರು ಪರಾರಿಯಾಗಿರೋ ಸಾಧ್ಯತೆ ಇರುವುದಾಗಿ ವರದಿಯಾಗಿದೆ. ಇದು ಬಂಡುಕೋರರು, ಉಗ್ರಗಾಮಿ ಸಂಘಟನೆಗಳು ಹಾಗೂ ಸರ್ಕಾರದ ನಡುವೆ ನಡೆದಿರುವ ದಿಢೀರ್ ಬಂಡಾಯವಲ್ಲ. ಸುಮಾರು ಹದಿಮೂರು ವರ್ಷಗಳಿಂದಲೂ ಸಿರಿಯಾದಲ್ಲಿ ಸಿವಿಲ್ ವಾರ್, ನಾಗರಿಕ ಸಮರಗಳು ನಡೀತಲೇ ಇವೆ. ಅದಕ್ಕೆ ಸಾಕ್ಷಿಯಾಗಿ ನಿಂತಿರೋದು ಹೋಮ್ಸ್ ನಗರ. ಹೋಮ್ಸ್ನಲ್ಲಿ ಬಂಡುಕೋರರು ಮತ್ತು ಸಿರಿಯಾ ಸೇನೆಯ ನಡುವೆ ನಡೆದ ಭೀಕರ ಕಾಳಗದಲ್ಲಿ ಜನಸಾಮಾನ್ಯರು ಹಾಗೂ ಅವರ ಆಸ್ತಿಪಾಸ್ತಿಗಳು ಹಾಳಾಗಿ ಹೋದವು. ಪಾಳು ಬಿದ್ದಿರುವ ಕಟ್ಟಡಗಳು, ಅನಾಥವಾದ ಬಂಗಲೆಗಳು ಈಗಲೂ ಸಿವಿಲ್ ವಾರ್ನ ಕತೆಗಳನ್ನು ಹೇಳ್ತಿವೆ. ಈಗ ಮತ್ತೆ ಈ ನಗರವು ಬಂಡುಕೋರರ ನಿಯಂತ್ರಣಕ್ಕೆ ಸಿಕ್ಕಿದೆ. ಪ್ರಮುಖ ಬಂಡುಕೋರರ ಸಂಘಟನೆಯಾಗಿರುವ ಹಯತ್ ತಹ್ರೀರ್ ಅಲ್ ಶಾಮ್ನ ಮುಖಂಡ ಅಬು ಮೊಹಮ್ಮದ್ ಅಲ್ ಗೊಲಾನಿ ಅವರು ಹೋಮ್ಸ್ ನಗರದಲ್ಲಿ ಪ್ರಭುತ್ವ ಸಾಧಿಸಿರೋದನ್ನ ಐತಿಹಾಸಿಕ ವಿಜಯ ಅಂತ ಬಣ್ಣಿಸಿದ್ದಾರೆ. ನಾಗರಿಕರ ರಕ್ಷಣೆಗೆ ಬದ್ಧರಾಗಿರುವಂತೆ ಅವರು ತಮ್ಮ ಹೋರಾಟಗಾರರಿಗೆ ಕರೆ ಕೊಟ್ಟಿದ್ದಾರೆ. ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟು ನಾವು ಹೇಳದಂತೆ ಕೇಳುವವರಿಗೆ ಯಾವುದೇ ಹಾನಿಯನ್ನು ಮಾಡದಂತೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಸಿರಿಯಾಗೆ ಇರಾನ್, ರಷ್ಯಾ ಬೆನ್ನೆಲುಬು. ಮಧ್ಯಪ್ರಾಚ್ಯದಲ್ಲಿ ಮಹತ್ತರ ತಿರುವು. ಬಹುಕಾಲದಿಂದಲೂ ಅಸಾದ್ ಸಿರಿಯಾದ ಚುಕ್ಕಾಣಿ ಹಿಡಿದಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅಸಾದ್ನ ಆಡಳಿತದ ವಿರುದ್ಧ ದೊಡ್ಡ ದಂಗೆ ಎದುರಾಯಿತು. ಇಸ್ಲಾಂ ಜಿಹಾದಿ ಉಗ್ರ ಸಂಘಟನೆಗಳಿಗೆ ಸಿರಿಯಾ ನೆಲೆಯಾಯಿತು. ಇಡೀ ಜಗತ್ತಿನಾದ್ಯಂತ ದಾಳಿಗಳನ್ನು ನಡೆಸೋಕೆ ಇಲ್ಲಿಂದ ಯೋಜನೆಗಳು ರೂಪುಗೊಂಡವು. ಹೊರಗಿನ ಶಕ್ತಿಗಳು ಸಿರಿಯಾಗೆ ಪ್ರವೇಶ ಮಾಡಿದ್ವು. ಸಿವಿಲ್ ವಾರ್ ಶುರುವಾಗಿ ಸಿರಿಯಾ ಸೇನೆಯ ಜೊತೆಗೆ ಬಂಡುಕೋರರು ಹಾಗೂ ಉಗ್ರರ ಗುಂಪುಗಳು ಕಾಳಗ ನಡೆಸಿದ್ವು. ಲಕ್ಷಾಂತರ ಜನರು ನೆಲೆ ಕಳೆದುಕೊಂಡು ಅಕ್ಕಪಕ್ಕದ ರಾಷ್ಟ್ರಗಳಿಗೆ ವಲಸೆ ಹೊರಟರು. ಈಗ ಬಂಡಾಯ ನಡೆಸ್ತಿರುವ ಹಯತ್ ತಹ್ರೀರ್ ಅಲ್ ಶಾಮ್ ಸಂಘಟನೆಯು ಹಿಂದೆ ಅಲ್ ಖೈದಾ ಉಗ್ರರೊಂದಿಗೆ ನಂಟು ಹೊಂದಿತ್ತು. ಕೆಲವು ವರದಿಗಳ ಪ್ರಕಾರ ಸಿರಿಯಾ ಅಧ್ಯಕ್ಷ ಅಸಾದ್ ರಷ್ಯಾ ಅಥವಾ ಜೋರ್ಡನ್ ಕಡೆಗೆ ಹೊರಟಿರುವ ಸಾಧ್ಯತೆ ಇದೆ. ಅಸಾದ್ನ ಕುಟುಂಬವು ಸಿರಿಯಾದಲ್ಲಿ ಸುಮಾರು ಐವತ್ತು ವರ್ಷಗಳು ಆಡಳಿತ ನಡೆಸಿದೆ. ಹೋಮ್ಸ್, ಅಲೆಪೋ, ಟಾರ್ಟಸ್, ಡಮಾಸ್ಕಸ್ ಎಲ್ಲೆಲ್ಲೂ ಈಗ ಬಂಡುಕೋರರು ಆಕ್ರಮಿಸಿಕೊಂಡಿದ್ದಾರೆ. ಅವರ ಕಣ್ತಪ್ಪಿಸಿ ಇನ್ನು ದೇಶದಿಂದ ಹೊರಹೋಗೋದು ಯಾರಿಗೂ ಸಾಧ್ಯವಾಗೋದಿಲ್ಲ. ಎರಡು ದಿನಗಳ ಹಿಂದೆಯೇ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಕೂಡಲೇ ಸಿರಿಯಾ ಬಿಟ್ಟು ಹೊರಡುವಂತೆ ತುರ್ತು ಸೂಚನೆಯನ್ನ ರವಾನಿಸಿತ್ತು. ಡಮಾಸ್ಕಸ್ ಭದ್ರಕೋಟೆಯೇ ಈಗ ಸಿರಿಯಾ ಸೇನೆಯ ನಿಯಂತ್ರಣದಲ್ಲಿಲ್ಲ. ಹಲವು ಭಾಗಗಳಲ್ಲಿ ಅಸಾದ್ನ ತಂದೆ ಹಾಗೂ ಸೋದರನ ಮೂರ್ತಿಗಳು, ಫೋಟೋಗಳನ್ನ ಬಂಡುಕೋರರು ಹಾಳುಗೆಡವಿದ್ದಾರೆ. ಮುಖ್ಯವಾಗಿ ಸಿರಿಯಾದ ಅಸಾದ್ ಆಡಳಿತಕ್ಕೆ ಇರಾನ್ ಮತ್ತು ರಷ್ಯಾ ದೇಶಗಳು ಬೆನ್ನೆಲುಬಾಗಿ ನಿಂತಿದ್ವು. ಲೆಬನಾನ್ನ ಹೆಜ್ಬುಲ್ಲಾ ಬಂಡುಕೋರರು ಸಿರಿಯಾ ಪರವಾಗಿ ಹೋರಾಟ ನಡೆಸುತ್ತಿದ್ದಾರೆ. ಇರಾನ್ ಬೆಂಬಲಿತ ಶಿಯಾ ಸಮುದಾಯದ ಉಗ್ರ ಸಂಘಟನೆಗಳು ಅಸಾದ್ ಬೆಂಬಲಕ್ಕೆ ನಿಂತಿದ್ವು. ಆದರೆ ಸುನ್ನಿ ಸಮುದಾಯದ ಟರ್ಕಿ ಹಾಗೂ ಕತಾರ್ನಿಂದ ಸಿರಿಯಾದಲ್ಲಿ ಬಂಡುಕೋರರಿಗೆ ಬೆಂಬಲ ಸಿಗ್ತಿದೆ. ಅದರಿಂದಾಗಿ ಅಂತರ್ಯುದ್ಧಗಳು ಹೆಚ್ಚಾದವು. ರಷ್ಯಾದೊಂದಿಗೆ ಉಕ್ರೇನ್ ಸಂಘರ್ಷ ಮುಂದುವರೆದಿರೋದು, ಮತ್ತೊಂದು ಕಡೆ ಇರಾನ್ಗೆ ಇಸ್ರೇಲ್ ಸಡ್ಡು ಹೊಡಿತಿರೋದು, ಲೆಬನಾನ್ ಹಾಗೂ ಇಸ್ರೇಲ್ ಗಡಿಯವರೆಗೂ ಇಸ್ರೇಲ್ ಕಾರ್ಯಾಚರಣೆ ನಡೆಸ್ತಿರೋದು, ಯಾವಾಗ ಬೇಕಾದರೂ ಅಮೆರಿಕ ಎಂಟ್ರಿ ಕೊಡೋಕೆ ಸಜ್ಜಾಗಿರೋದು, ಈ ಎಲ್ಲ ಬೆಳವಣಿಗೆಗಳು ಸಿರಿಯಾ ಮೇಲೆ ಆಗ್ತಿದೆ. ಇರಾನ್ ಮತ್ತು ರಷ್ಯಾ ತಮ್ಮದೇ ಹೋರಾಟಗಳಲ್ಲಿ ಮುಳುಗಿರೋದ್ರಿಂದ ಸಿರಿಯಾದಲ್ಲಿ ಅಸಾದ್ಗೆ ಹೆಚ್ಚಿನ ಸೇನಾ ಬಲದ ಬೆಂಬಲ ಪೂರೈಸೋಕೆ ಸಾಧ್ಯವಾಗಲಿಲ್ಲ. ಒಟ್ಟಾರೆ ಸಿರಿಯಾದಲ್ಲಿ ಈಗ ಬಂಡುಕೋರರ ಹೊಸ ಆಡಳಿತವು ಚುಕ್ಕಾಣಿ ಹಿಡಿದಿರೋದು ಮಧ್ಯಪ್ರಾಚ್ಯದಲ್ಲಿ ಮತ್ತಷ್ಟು ಮಹತ್ತರ ಬದಲಾವಣೆಗೆ ನಾಂದಿ ಹಾಡಿದಂತಾಗಿದೆ.